ನಮಸ್ಕಾರ ಪ್ರೇಕ್ಷಕರೇ, T9 ನ್ಯೂಸ್ಗೆ ಸ್ವಾಗತ. ಧಾರವಾಡದಲ್ಲಿ ಖಾಲಿ ಹುದ್ದೆಗಳನ್ನು ಶೀಘ್ರ ಭರ್ತಿ ಮಾಡುವಂತೆ ಆಗ್ರಹಿಸಿ ಜನಸಾಮಾನ್ಯರ ವೇದಿಕೆ ಹಾಗೂ ಉದ್ಯೋಗಾಕಾಂಕ್ಷಿಗಳ ಸಮಿತಿಯಿಂದ ನಡೆದ ಧಾರವಾಡ ಚಲೋ ಹೋರಾಟದಲ್ಲಿ ಪಾಲ್ಗೊಂಡಿರುವ ವಿದ್ಯಾರ್ಥಿಗಳು ಹಾಗೂ ಮುಖಂಡರನ್ನು ಪೊಲೀಸರು ವಶಕ್ಕೆ ಪಡೆದರು. ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಹೋರಾಟ ನಡೆಸುತ್ತಿದ್ದೇವೆ, ಆದರೆ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಪ್ರಯತ್ನ ನಡೆಯುತ್ತಿದೆ ಎಂದರು. ಯಾವುದೇ ಕಾರಣಕ್ಕೂ ಹೋರಾಟವನ್ನು ಕೈ ಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಹೋರಾಟ ನಿರತ ಅಭ್ಯರ್ಥಿಗಳು ಮತ್ತು ಸಮಿತಿ ಸದಸ್ಯರು ಪೊಲೀಸ್ ಬಂಧಿಸಿ ಬಸ್ಸಿನಲ್ಲಿ ಕರೆದೊಯ್ಯುವ ದೃಶ್ಯಗಳು ಕಂಡುಬಂದವು. ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾದಂಥ ಎನ್. ಶಶಿಕುಮಾರ್ ಅವರು ಮಾತನಾಡಿ, ಜನಸಾಮಾನ್ಯರ ವೇದಿಕೆ ಹಾಗೂ ಉದ್ಯೋಗ ಆಕಾಂಕ್ಷಿಗಳ ಸಮಿತಿ ಪ್ರತಿಭಟನಾಕಾರರನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು. ಧಾರವಾಡ ಶ್ರೀನಗರ ವೃತ್ತದಲ್ಲಿ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ಮುಂದುವರಿಸಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಂಘಟನೆಗಳ ಮುಖಂಡರು ಜಿಲ್ಲಾಧಿಕಾರಿಗಳ ಮನವಿ ಸಲ್ಲಿಸುವುದಾಗಿ ತಿಳಿಸಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ಶಾಂತಿಯುತ ಪ್ರತಿಭಟನೆಗೆ ಅವಕಾಶವಿದ್ದು, ಅನಗತ್ಯ ಗದ್ದಲ ಸರಿಯಲ್ಲ ಎಂದು ಆಯುಕ್ತರು ಸ್ಪಷ್ಟಪಡಿಸಿದರು.
ಇವತ್ತು ಹೋರಾಟ ಮಾಡ್ತೀನಿ ಅಂತಂದ್ರೆ ಒಂದ್ ವರ್ಷದಿಂದ ಇಲ್ಲೇ ಸ್ಟಡಿ ಮಾಡ್ತಾ ಇದ್ದೀನಿ. ಯಾರಿಗೋಸ್ಕರ ಸ್ಟಡಿ ಮಾಡ್ತಾ ಇದ್ದೀನಿ? ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಗೋಲ್ ಇಟ್ಕೊಂಡು ಬಂದಿದ್ದೀನಿ. ಒಂದ್ಸರಿ ಊರ್ಗ್ ಹೋಗಿಲ್ಲ. ಊರ್ಗ್ ಹೋಗ್ದಿರೋ ಕಾರಣನೇ ಈ ಸರ್ಕಾರ. ಯಾಕೆ ಅಂತಂದ್ರೆ ನಿಮಗೆ ನೋಟಿಫಿಕೇಶನ್ ಮಾಡಿ, ನೋಟಿಫಿಕೇಶನ್ ಮಾಡಿದ್ದೀರಾ. ಒಂದ್ ವರ್ಷ ಆದ್ಮೇಲೆ ಇವತ್ತು ನೋಟಿಫಿಕೇಶನ್ ಮಾಡಿದ್ರೆ, ನೋಟಿಫಿಕೇಶನ್ ಔಟ್ ಆಗಿರೋದು ಓಕೆ, ಬಟ್ ಯಾವ್ದು ಪೋಸ್ಟ್ ಕೊಡ್ತಿಲ್ವಲ್ಲ. ಎಷ್ಟು ಪೋಸ್ಟ್ ಇಟ್ಕೊಂಡು ಬರೆಯಕ್ಕಾಗ್ತಾ ಎಕ್ಸಾಮ್? ಇಷ್ಟು ಜನ ನಿಂತಿದ್ದಾರೆ. ಒಂದು ಇಲ್ಲಿ ಕೊಂಡ್ಲ, ಇಲ್ಲಿ ಕೊಂಡ್ಲ, ಅಲ್ಲಿ ಕೊಂಡ್ಲ, ಯಾರ್ದಂತ ಪೋಸ್ಟ್ ಕೊಡ್ತಾರೆ?
ಈಗ ಏನಾಗ್ಬೇಕಂತೀರಿ? ಈಗ ಏನಾಗ್ಬೇಕಂತೀರಿ?
ಇವಾಗ ನಾವು ಆಕ್ಚುಲಿ ನಮ್ಗೆ ಪೋಸ್ಟ್ ಕಾಲ್ಫಾರ್ಮ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡಿ.
ನಿಮ್ಮ ಹೆಸರು?
ಜನಸಾಮಾನ್ಯರ ವೇದಿಕೆ ಮತ್ತು ಇತರೆ ಕೆಲ ಸಂಘಟನೆಗಳು ಸೇರಿ ಧಾರವಾಡ ಚಲೋ ಅನ್ನುವಂಥ ಒಂದು ಪ್ರತಿಭಟನಾ ರ್ಯಾಲಿ ಮಾಡಬೇಕು ಅಂತ ನಮಗೆ ಅನುಮತಿಗೆ ಪತ್ರ ನೀಡಿದರು. ಅದನ್ನು ನಾವು ನಿರಾಕರಣೆ ಮಾಡಿದ್ವಿ. ಏಕೆಂದರೆ ನಾವು ಕೇಳಿದಂಥ ಮಾಹಿತಿಯನ್ನು ಸಮರ್ಪಕವಾಗಿ ಒದಗಿಸಿರಲಿಲ್ಲ ಅವರು. ಮತ್ತು ಇಲ್ಲಿನ ಸ್ಥಳೀಯ ಸಾಧ್ಯಸಾಧ್ಯತೆಗಳನ್ನ ಪರಿಶೀಲನೆ ಮಾಡಿ ನಾವು ನಿರಾಕರಣೆ ಮಾಡಿದ್ವಿ. ಅಷ್ಟಾಗಿಯೂ ಕೂಡ ಇವತ್ತು ಏಕಾಏಕಿ ಸುಮಾರು 100ರಿಂದ 150 ಜನ ಪ್ರತಿಭಟನಾಕಾರರು ಮತ್ತು ಇಲ್ಲಿ ಇದ್ದಂಥ ಕೆಲವು ವಿದ್ಯಾರ್ಥಿಗಳು ಬಂದಿದ್ದರು. ಆಕಾಂಕ್ಷಿಗಳಿಗೆ ನಾವು ಅನುಮತಿ ಇಲ್ದಿರುವಂಥ ಪ್ರತಿಭಟನೆಯಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ಪ್ರಕರಣಗಳು ದಾಖಲಾಗೋ ಸಾಧ್ಯತೆ ಇರುತ್ತೆ ಅಂತ ಮನವರಿಕೆ ಮಾಡಿಕೊಟ್ಟ ಮೇಲೆ ಎಲ್ಲ ವಿಡ್ರಾ ಆದರು. ಯಾರು ಪ್ರತಿಭಟನೆ ಮಾಡಲಿಕ್ಕೆ ಅಂತ ಬಂದಿದ್ದರು ಅವರು ಸುಮಾರು ಒಂದು 30-40 ಜನ ಅವರು DC office ಕಡೆ ನಾವು ಹೋಗೇ ಹೋಗ್ತೀವಿ, ಶಾಂತಿಯುತವಾಗಿ ಹೋಗ್ತೀವಿ ಅಂತ ಬೇರೆ ಬೇರೆ ಬೇಡಿಕೆಗಳಿಟ್ಟರು. ಅದು ಜಾರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದು ಮನವರಿಕೆ ಆದಮೇಲೆ ಅವ್ರನ್ನ ವಶಕ್ಕೆ ತೊಗೊಂಡು ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೇವೆ. ಅದ ನಂತರ ಕೆಲ ರೈತಪರ ಸಂಘಟನೆಗಳ ಮುಖಂಡರು ಬಾಗಲಕೋಟೆ, ಮುಧೋಳು ಆ ಭಾಗದಿಂದ ಬಂದಿದ್ದಾರೆ. ಅವರು ಕೂಡ ಅವ್ರದ್ದೇ ಆದಂಥ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ ಮತ್ತು ಸಾಕಷ್ಟು ಮನವಿಗಳನ್ನು ಮಾಡಿದ್ದಾರೆ. ಮತ್ತು ಅವರು ಪ್ರಮುಖವಾಗಿ ಯಾರನ್ನ ವಶಕ್ಕೆ ತೊಗೊಂಡಿದ್ದೀರಿ ಅವ್ರನ್ನ ಬಿಡಬೇಕು ಮತ್ತು ಇಲ್ಲೇ ಕರೆಸಬೇಕು ಅಂತ ಹೇಳ್ತಾರೆ. ಅದು ಸಾಧ್ಯ ಆಗಲ್ಲ. ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಅದು ಸಾಧ್ಯ ಆಗಲ್ಲ. ಹಾಗಾಗಿ ನಮ್ಮ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಮನವರಿಕೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಜಿಲ್ಲಾಧಿಕಾರಿನ ಕರೆಸಿ ಇಲ್ಲಿ ಮನವಿ ಕೊಡಿಸಿ ಕೊಟ್ಟವನ್ನ ಕರ್ಕೊಂಡು
ಅಲ್ಲ, ಅವ್ರದ್ದೇನು ಬೇಡಿಕೆ ಇದೆ ಹೇಳಿದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತೀವಿ.
ಅದ ಅದನ್ನ ಹೇಳಿದ್ದಾರೆ.
ಈಗ ಅದು ಹೇಳಿದ್ದಾರೆ ಅಂತಂದರೆ ನಾವು ಜಿಲ್ಲಾಧಿಕಾರಿಗಳ ಲಭ್ಯತೆ ನೋಡಿಕೊಂಡು ಅವ್ರನ್ನ ಕರೆಸ್ತೀವಿ. ಯಾಕೆಂದರೆ ಇದು ಅನುಮತಿ ನೀಡಿರಲಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವ್ರದ್ದೇ ಆದಂಥ ಒಂದು ರೂಟೀನ್ ಶೆಡ್ಯೂಲಲ್ಲಿ ಇರ್ತಾರೆ. ಅವ್ರದ್ದೇನು ಬೇಡಿಕೆ ಇದೆ, ಇಷ್ಟು ಜನ ಇದ್ದಾರೆ, ಈ ಥರ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರ್ತೀವಿ. ಅವ್ರು ಬಂತು ಅಂತಂದರೆ ನಮಗೇನು ಅಬ್ಜೆಕ್ಷನ್ ಇಲ್ಲ.